ಅಪ್ಪಂದ್ರೆ ಬರೇ ಇದೇ ಆಯ್ತು. ಮೂರು ದಿನಕ್ಕೊಮ್ಮೆ ಅಕ್ಕಿ ಜಗಳ ತೆಗೆದು ಊರಿಗೆ ಹೋಗ್ತಾಳ, ಹೇಳೋದಿಲ್ಲ ಕೇಳೋದಿಲ್ಲ. ಏನು ಮಾಡೋದು? ಕಬ್ನಾಗರ ಹುಲ್ಲು ಹಾಕುತ್ತದ, ಚಂತಕ ಹುಲ್ಲು ಕೆತ್ತಿ ಕೆತ್ತಿ ಸಾಕಾಗಿ ಹೋಯ್ತು ನಂದರೆ. ಅಂತೀರ ಹೋದಕ್ಕೆ ಬರ್ಲಿಕ್ಕೆ ತಯಾರಿಲ್ಲ.
ಏ ಯಾಕೆ ಹೋದ್ ಸುಳ್ಳು ಮಗನ ಹಿಂಗ್ಯಾಕೆ ಹೊಂಟಿದ್? ಹುಲ್ಲು ಮಾಡತ್ ಹೇಳಿ ದನಗಳಲ್ಲಿ ಉಪವಾಸ ಕೂತಾವ, ಹಿಂಗ್ಯಾಕೆ ಹೊರಗೆ ಬಂದಿದೆ?
ಹಾ, ಬರೇ ಹುಲ್ಲು ಕೆತ್ತಕ್ಕೆ ಹಚ್ಚ ನನಗ. ಅಂತಿಗೆ ಅದು ಕರ್ಕೊಂಬರೋದು ಏನು ವಿಚಾರ ಮಾಡಬೇಡಿ, ಬರೇ ಇದೇ ಮಾಡ್ತೀನಿ ನಾ.
ನನ್ನ ಹೆಂಡತಿ ಕರ್ಕೊಂಬರ, ನಿನ್ನ ಹೆಂಡತಿ ಕರ್ಕೊಂಬರ ಹೇಳಕತ್ತಿದೆ.
ನಾನು ಹ್ಯಾಂತಿ ನೀನ್ ಹ್ಯಾಂತಿ ತೊಂದ್ ಏನ್ ಮಾಡ್ತಿ ಈಗ?
ನಿನ್ನ ಹೆಂಡತಿ ಕರ್ಕೊಂಬರೋದು ನನ್ನ ಕೈಲಿ ಆಗಲ್ಲಪ್ಪ. ಕೆಟ್ಟ ಜಗಳ ಗಂಟು ಸುಳ್ಳು ಮಕ್ಕಳಾರ ಅವರು, ನಾನು ನೀಗಾದಲ್ಲ ನಿನ್ನ ಹೆಂಡತಿ ಕರ್ಕೊಂಬರೋದು. ಎಷ್ಟು ಸಲ ನ್ಯಾಯ ಮಾಡೋದು? ನ್ಯಾಯ ಮಾಡಿ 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 ದೀಡ್ ಲಾಖ ರೂಪಾಯಿ ಖರ್ಚಾಗ್ಯದ. ಸ್ವಲ್ಪ ಯಾರ ವಿಚಾರ ಬೇಕಿಲ್ಲ ನಿನಗರೆ?
ದೇಡ್ ಲಾಖ ಏನು ಮಗನಿಗೆ ಮಾಡಿದೇನು ಹೊರಗಿನವ್ರಿಗೆ ಮಾಡ್ರಿ ತಿಳಿದಿಲ್ಲ ನಿನಗೆ. ಮೊದಲು ಬಿಗ್ತಾರ ಮಾಡ ಮುಂದ. ಅದಕ್ಕೆಲ್ಲ ನಿನ್ ಮೊದಲು ಬ್ಯಾಡಿ ಅಂದಿನ, ಕಂಡಪಡಿ ದಾಂಡಿಗೆ ಹೆಂಗಸ್ ಮಾಡಿ ಇಟ್ಟಿದಿ.
ಮಗನ ಹೆಂಡತಿ ಮಾಡಿ ಹೆಂಡತಿ ಮಾಡತ್ತೆ ಒಂದ್ ಸೌಂಡ್ ಜಿಗದೆ ಆಡ್ಲಕತ್ತಿದಿ, ಮಾಡಿ ಇರ್ಲಿ ಮಗನ ಕೊಳ್ಳಾಗ ದೊಡ್ಡದೆ ಕಟ್ಟಬೋದು ಕಟ್ಟಿನು. ಈಗ ಏನದ ಅಂತ ಗಂಟೆ ಬಿದ್ದಾವ, ಏನ್ ಮಾಡ್ತಿ?
ಅದು ಏನಕ್ಕಾಗಿಲ್ಲಕ್ಕ, ಮೊದಲು ನಾನು ಹೆಂಡತಿ ಕರ್ಕೊಂಬರ ನಡಿಯಪ್ಪ ನೀ.
ಏಯಪ್ಪ ನನ್ನ ಕೈಲಿ ಆಗಲ್ಲಪ್ಪ, ಅಲ್ಲಿ ಹೋಗೋದಿಲ್ಲ ಆ ಊರಿಗೆ. ಯಾಕಂದ್ರೆ ಸುಮಾರು ಸುಳ್ಳು ಮಕ್ಳು ಅವ್ರು ಊರಾಗಿರ್ಲಿ, ಸುಮಾರು ಸುಳ್ಳು ಮಕ್ಳು ಅವ್ರು ತಾಲೂಕ್ನಾಗಿಲ್ಲ ಅಂತ ಸುಮಾರು ಸುಳ್ಳು ಮಕ್ಳು.
ಮತ್ತ ಹ್ಯಾಂಗ ಮುಂದ?
ಈಗ ನಮಗಾರ ಬೇಕಾದಪ್ಪ, ನಮ್ಮ ಕೈಲಿ ಆಗೋದಿಲ್ಲ. ಊರಾಗ ದೊಡ್ಡ ಗೌಡ ಅದಾರ, ಅವನಿಗೆ ಏನಾರ ಕರ್ಕೊಂಡ್ ಹೋಗು, ನಾ ಅಂತೂ ಆ ಊರಿಗೆ ಬರೋದಿಲ್ಲ. ಈ ಸದ ನಾಲ್ಕೈದು ವರ್ಷ ಆಯ್ತು, ಆ ಗೌಡನ್ ಫುಲ್ ಹವಾದ, ಅವನಿಗೆ ಕರ್ಕೊಂಡ್ ಹೋಗು, ಬರಬರ ಆತ ನಿನ್ ಸುದ್ದ ಆತ, ನಾ ಬರಲ್ಲ. ಇನ್ನಾಮ ನಿನ್ನ ಹೆಂಡತಿ ಸುದ್ದಿ ನನ್ನ ಮುಂದೆ ತೆಗಿಬೇಡಪ್ಪ, ಅದನ್ನ ಈಲಾರ ಮಾತ ಆ ಗೌಡನ ಅಲ್ಲಿ ಹೋಗು, ನಾ ಹೋತ ಅದನ್ನ ಈಲಾರ ಮಾತು ಏನ್ ಮಾಡ್ತಿ ಮಾಡಿ.
ಯಪ್ಪ ಯಪ್ಪ ನಿಂದ್ರಪ್ಪ, ಏನು ವಿಚಾರ ಇಲ್ಲ ನಂದು ಹೊಟ್ಟೆ ಏನು ನಿನಗ ಹಿಂಗ್ಯಾಕರ ಮಾಡ್ಲಕತ್ತೈತ?
ಏ ಆಗಲ್ಲ ಆಗಲ್ಲ ನನ್ನ ಕೈಲಿ ಹೆಂಡತಿ ಕರ್ಕೊಂಬರೋದು, ಯಾರಿಗಾರ ಕರ್ಕೊಂಡ್ ಹೋಗ್ತವ, ನಂಗೆ ಸಾಕಾಗ್ಯದ ಮರ, ಹೋಗ ಕಡೆ.
ನಿನಗೆ ಹುಟ್ಟಿದಾರೆ ಇಲ್ಲ ತಿನ್ನ ಸುಳಿ ಮಗ ಏನು ಕಿಮ್ಮತ್ತೆ ಮಾಡಲ್ಲ ಏನ? ನೋಡೋಣ, ಗೌಡಿಗೆ ಹೋಗಿ ಭೇಟಿಯಾಗಿ ವಿಚಾರ ಮಾಡ್ಬೇಕಿನ್ನ. ನಮ್ಮ ಅಪ್ಪನ ಕೈಲೇನು ನಿಗಂಗ್ ಕಾಣಲ್ಲ ಇದು ಕೆಲಸ. ನೋಡೋಣ, ಗೌಡ್ರ ಕಾರ್ಯ ಹೊಂಟಂಗೆ ಕಾಣ್ತದ ಬೋತೆ. ಗೌಡಿಗರ್ ಹೋಗಿ ನಿಂದ್ರ ನೋಡ. ಹಾ ಹಾ, ಗೌಡ್ರಿ ಯಾರ ಗೌಡ್ರಿ ಯಾರ ನಮ್ರಿ ಗೌಡ್ರ.
ನಮಸ್ಕಾರ ಗೌಡ್ರ, ನಮಸ್ಕಾರ. ಎಲ್ಲಿ ಹೋಗಿದ್ರಿ?
ಹಾ ಹಾ ನಮಸ್ಕಾರ ಓಲಕ್ಕಪ್ಪ. ಏನ್ ಹಿಂಗ್ ನಿಂತಿದ್ರಿ ರೋಡಿಗೆ? ಯಾಕ ಮತ್ತೇನ್ ಅಪ್ಪ ಮಕ್ಳು ಜಗಳ ಏನು?
ಅಪ್ಪ ಮಕ್ಕಳದ್ ಏನಿಲ್ರಿ, ಮಿಠಾಸ್ ಮಿಠಾಸ್ ಸಾಕೈದ ಹಳೆ ಆಗ್ಯದ್ರಿ ಅಪ್ಪ ಮಕ್ಕಳ ಜಗಳ. ಇದು ಹೊಸ ಜಗಳ ಅಂದ್ರಿ ಗೌಡ್ರ ನಿಮ್ ಕಡೆ.
ಹೊಸ ಜಗಳ ಅಂದ್ರೆ ಯಾರು ಸೀಮಿ ಕಾಲಾಗ ಯಾರು ಜಗಳ ತೆಗದ್ರ ಏನು?
ಎಲ್ಲಿ ಸೀಮ್ರಿ ಗೌಡ್ರ, ನಮ್ಮ ಮನ್ಯಾಗ ಸೀರೆ ಉಟ್ಕೊಂಡ್ ತಿರ್ಗಾಡಕ್ನ ಊರಿಗೆ ಹೋಗ್ ಕೂತಾಳ್ರಿ.
ಅಂದ್ರ ನಿಮ್ಮ ಮಮ್ಮಿ ಪಾಪ ಜಗಳ ಅವ ಊರಿಗೆ ಹೋಗ್ಯಾರ?
ಎಲ್ಲಿ ಅವ್ವ ಅಪ್ರಿ ಗೌಡ್ರ, ನಂದೆ ನನಗ ಹತ್ತದ್ರಿ, ನಾನು ಹ್ಯಾಂತಿ ಹೋಗ್ ಕೂತಾಳ್ರಿ ಊರಿಗೆ.
ಅಲ್ಲ ತವ್ರ ಮನೆಗೆ ಏನ್ ಬಾಣ್ತನ ಕಳ್ಸಿದಿ?
ಎಲ್ಲಿ ಬಂತಾನ್ರಿ ಗೌಡ್ರ, ಹತ್ತದ ಜಗಳ ಅದ್ರ ಕಾಲಾಗೆ ರೀ.
ಜಗಳ ಹತ್ರ ಕಾಲಾಗ ಎತ್ತದ ಮತ್ ಇಲ್ಲೇ ಮಾಡ್ಬಿಡ್ಬೇಕು ಬಾಣ್ತಾನ.
ಹಣ ಕುಬ್ಸ ಇಲ್ರಿ, ಎಲ್ಲಿ ಬಾಳ್ತಾನ ಮಾಡ್ತೀರಿ ಗೌಡ್ರ?
ಅಲ್ಲೋ ಲಕ್ಕಪ್ಪ, ಜಗಳ ಹತ್ರ ಕಾಲಾಗ ಆಕಿ ತವ್ರ ಮನೆಗೆ ಎದಕ್ ಹೋಗ್ಕೂತಾಳ?
ಹತ್ತಿದ ಬೆಂಕಿ ಮಕ್ಕಳ ಕಾಲಾಗ್ರಿ ಗೌಡ್ರ, ಏನ್ ಕೇಳ್ತೀರಿ?
ಹಾ ಹಾ ಈಗ ಒಂದ್ ಎರಡ್ ಮೂರ್ ಆಗಿರ್ಬೇಕು, ಇನ್ನೊಂದ್ ಹಡಿ ಅಂತೇಳಿ ನೀ ಅತಿ ಯಾಕೆ ವಲ್ಲತ್ತಾಳ.
ಎಲ್ಲಿ ಅಡ್ಮೂರಿ ಗೌಡ್ರ, ಹಣ ಒಂದಕ್ಕೆ ನೆಲಿ ಇಲ್ರಿ. ಮೂರ್ ದಿನಕ್ಕೊಮ್ಮೆ ತವ್ರ ಮನೆಗ್ ಹೋಗಿ ಕುಂಡಿರ್ತಾಳ್ರಿ ಆಕಿ.
ಲಕ್ಕಪ್ಪ, ನೀ ಒಟ್ಟ ಶಾಣೆ ಆಗಲ್ಲ, ಎಟ್ ದಡ್ಡಿದ್ಯೋ ನನ್ನ ಬಲ್ಲಿ ಕಳಿಸ್ಬೇಕಿಲ್ಲ ನೀನ್ ಹೆಂಡತಿಗೆ.
ಎದಕ್ರಿ ಗೌಡ್ರ?
ಏ ಲಕ್ಕಪ್ಪ, ತಪ್ಪು ತಿಳ್ಕೊಂಡೆ ಎನ್ನಿ? ಏ ಹಂಗ ತಪ್ಪು ತಿಳ್ಕೊಬೇಡ, ನಿನ್ ಹೆಂಡತಿಗೆ ಬುದ್ಧಿ ಹೇಳಿ ಕಳಿಸ್ತಿದ ಜಗಳ ಎಲ್ಲಾರಂಗ.
ಇಲ್ಲ ಹಿಂಗಂದ್ರಿ ಗೌಡ್ರ, ನಾ ಬೇರೆ ತಿಳ್ಕೊಂಡಿದ್ದೆ ಹೇಳ್ರಿ.
ಹ್ಞೂ ಅದೆಲ್ಲ ಹೋಲ್ ಬಿಡು, ಈಗ ಏನ್ ಮಾಡಂದಿ ನನಗ?
ಏನ್ ಮಾಡ್ಲಿಕ್ ಅಲ್ಲೇನಾದ್ರಿ ಗೌಡ್ರ, ಕರ್ಕೊಂಬರ ನಡ್ರಿ ಹೋಗಿ.
ಲಕ್ಕಪ್ಪ, ಒಂದ್ ಕೆಲಸ ಮಾಡು, ಇವತ್ತೊಂದ್ ದಿನ ತಡಿ, ನಾಳೆ ಹೋಗೋಣ. ಒಂದ್ ಜರ ಅರ್ಜೆಂಟ್ ಮೀಟಿಂಗ್ ಅದ, ಹೊಂಟಿನ.
ಗೌಡ್ರ ಹಾಂಗಲ್ಲಕ್ ಹೋಗ್ಬೇಡ್ರಿ ಗೌಡ್ರ, ಇವತ್ತ ದಿನ ತಡಿ ಅಂದ್ರ ಅಂದ್ರ ನಾ ನಿಂಬಲ್ಲಿ ಬರ್ಬೇಕಾಗ್ತದ್ರಿ ಮಕ್ಕೊಳಕ್ ಇವತ್ ರಾತ್ರಿ.
ಏನ್ ಅಬ್ರು ಗಿಡಿದ್ಯೋ ಮನುಷ್ಯ, ನನ್ನ ಬಲ್ಲಿ ಯಾಕೆ ಬರ್ತಿ ಮಕ್ಕೊಳಕ?
ರಾತ್ರಿ ಒಬ್ಬನಿಗೆ ನಿದ್ದೆ ಹತ್ತಲಾಗ್ಯದ್ರಿ ಗೌಡ್ರ. ನೀವು ಏನಾರ ತಪ್ಪು ತಿಳ್ಕೊತೀರಪ್ಪ, ಕಾರಿ ಕಾರಿ ಅಳ್ಗಾಡ್ಸಿಟ್ರಿ ಹಿಂಗ್ ಮಾಡಿ.
ಏ ನನ್ನ ಬಲ್ಲಿ ಮಕ್ಕೊಳಕ್ ಬರೋದೇನ್ ಬ್ಯಾಡ, ನೀ ನಡಿ, ಈ ಸದ್ಯ ಹೋಗೋನು, ಕರ್ಕೊಂಡು ಬರೋಣ. ಮತ್ತೆ ಯಾರಿಗ್ ಮಾಡಿದ್ ಜೋಡ?
ಆ ಪರ್ಸಂತ್ ಅಣ್ಣಗೊಬ್ಬನಿಗೆ ಹೇಳೇನ್ರಿ, ಹೊಲ್ದಾಗ ಹೊಂಟನ್ರಿ ಅವನು. ನನಗ ಇದೇ ಬೇಕಾಗಿತ್ರಿ ಗೌಡ್ರ, ನಡ್ರಿ.
ಅಲ್ಲೋ ಹುಚ್ಚಿ, ಗೌಡ್ತಿ ಊರಿಗೆ ಹೋಗ್ಯಾಳ, ನೀ ಬಂದ್ರ ಪರಿಸ್ಥಿತಿ ಏನಾತಿತ್ತು? ನನ್ನ ಬಲ್ಲಿ ಮಕ್ಕೋತತಿ.
ನಾನ್ ಹೇಳ್ತೀನಿ ಊರಿಗೆ ಹೋಗ್ಯಾಡ್ರಿ ಗೌಡ್ರ, ನಿಮ್ ಪರಿಸ್ಥಿತಿ ಏನಾಗ್ತೈತ್ರಿ ನೀವು?
ಆ ಅಡ್ಮುಟ್ಟೆ ಕಾಣಿ ಅಡ್ಮುಟ್ಟೆ ಕಾಣಿಸ್ತಿ ಮನುಷ್ಯ ಇದ್ದೀರ.
ಹಾ ಅಲ್ಲಕ್ಕ ಅಲ್ಲೇ ಅದದ್ರಿ. ಹ್ಞೂ ರೀ, ಮತ್ತ ಊ ಅಂದ್ರ ಊರಿಗೆ ಹೋದ್ರ ಹೀಗೆ ಆಗ್ಯದ್ರಿ ಮತ್ತ.
ಹಾ ಅದೇ ಅಂದಪ್ಪ. ಮತ್ತ ನಡಿ ನಡಿ, ಆ ಪ್ರಶಾಂತ ಫೋನ್ ಹಚ್ಚಿ ಬಾ ಅಂತ ಹೇಳು.
ಹ್ಞೂ ರೀ, ಹಾ ರೀ.
ಮಗ ಮಗ್ಗದಕ್ ಮಕ್ಕೋತಾನ ಬಂದು.
ಹಲೋ ಪ್ರಶಾಂತ್ ಅಣ್ಣ, ಅಣ್ಣ ರೋಡಿಗೆ ಬಾ ಅಣ್ಣ, ಗೌಡ್ರಿಗೆ ಕರ್ಕೊಂಡ್ ಹೊಂಟೀನಿ.
ಹಾ ಲಕ್ಕಪ್ಪ, ಹಾ ರೋಡಿಗಿದ್ದ ರೋಡಿಗಿದ್ದ ಬರ್ರಿ ಬರ್ರಿ, ಗೌಡ್ರಿ ಕರ್ಕೊಂಬಾ ಪಟ್ನೆ.
ಹಾ ಆಯ್ತಾಯ್ತು ಬಾ ಅಣ್ಣ.
ಹಾ ಹಾ ಬರ್ರಿ ಬರ್ರಿ.
ಬರ್ತಾನತ್ರಿ ಗೌಡ್ರ, ಹೊಂಟಾನತ್ರಿ.
ಹ್ಞೂ ಆಯ್ತು ಆಯ್ತು ನಡಿ. ಏ ಪ್ರಶಾಂತ್ ಬಂದ ನೋಡ್ರಿ, ನೋಡಿ ಕರಿ ಅವನಿಗೆ.
ಗೌಡ್ರ ನಮಸ್ಕಾರ ನಮಸ್ಕಾರ ರೀ.
ಹಾ ನಮಸ್ಕಾರ ಪ್ರಶಾಂತ, ಬಾ. ಇವಂದ ನ್ಯಾಯ ಬಗೆಹರಿಸ್ಕೊಂಡು ಬರೋಣ ಬಾಪ. ಫೋನ್ ಹಚ್ಚಾರತ್ತ ನಿನಗ?
ಹಂಗ ಗೌಡ್ರ ಫೋನ್ ಹಚ್ಚಿವ್ರಿ, ಜಲ್ದಿ ನಾವು ಮುಗಿಸ್ಕೊ ಬರೋ ನಡ್ರಿ. ನಾವು ನಡ್ರಿ ಗೌಡ್ರ, ಪಟ್ಟೆ ಹೋಗ ನಡ್ರಿ.
ಅಲ್ಲೋ ಲಕ್ಕಪ್ಪ, ನನ್ನ ಹೆಂಡತಿ ಜಗಳ ತೆಗದಾಳ ನಡ್ರಿ ಗೌಡ್ರ ಅಂತೇಳಿ ನನಗೆ ಕರ್ಕೊಂಡು ಹೊಂಟಿದಿ. ಹೋಗೋಣ ನೋಡು, ದೊಡ್ಡ ಸಮಸ್ಯೆ ಆಗ್ಬಾರ್ದು. ನಿನ್ ಹೆಂಡತಿ ನಿಮ್ಮ ಬೀಗರು ಕೆಟ್ಟ ಕೈ ಯಾರ ಹೇಳಿದಿ. ಈಗ ನೋಡು, ನಮ್ಮ ನಮಗ ಹಂಪ್ ಹರಿದಾರು ನಮಗ ಪ್ರಶಾಂತಗ. ಆ
ಅಟ್ಟಾಕಂದ್ರಿ ಗೌಡ್ರ, ನಾ ಇದ್ದ ನಡ್ರಿ ನೋಡ್ಕೋತೀನಿ. ಊರ್ ಗೌಡ್ರ ಇದ್ರೆ ಅಂತೇಳಿ ನಿಮಗ್ ಕರ್ಕೊಂಡ್ ಹೊಂಟೇನ್ರಿ ಗೌಡ್ರ, ನೀವೇ ಹಿಂಗ ಅಂದಿದ್ರ ಹ್ಯಾಂಗ್ರಿ ಗೌಡ್ರ?
ಏ ನಾ ಅಂಜ ಮಗ ಅಲ್ಲಿ ಬಿಡು. ಯಾಕಂದ್ರ ನಾವು ಊರ್ ಬಿಟ್ಟು ಹೋಗಿರ್ತೇವ ತಮ್ಮ, ಅಲ್ಲಿ ಜನ ಹೆಂಗ್ ಇರ್ತದೋ ಏನು ನಮಗ ಅಂತ ಹತ್ತಲ್ಲ, ಅದಕ್ ನಾವ್ ಅಂಜಬೇಕಾಗ್ತದ. ಅಂದ್ರ ನೀ ಇಟ್ ಹೇಳ್ದಲ್ಲ ಮುಗಿದೋಯ್ತು, ನಾ ಎದಕ್ಕೂ ಅಂಜಲ್ಲ. ಅವ್ರಿಗೆ ಒಂದ್ ಕೈ ನೋಡ್ಕೋತನ ನಾ ಇರತ್ತನ, ನೀ ಒಟ್ಟ ಅಂಜಲಕ್ ಹೋಗ್ಬೇಡ. ನಿನ್ ಹ್ಯಾಂತಿ ಇವತ್ತು ನಿನ್ ಜೋಡಿ ಫಸ್ಟ್ ನೈಟ್ ಮಾಡ್ಕೊಂಡ್ಲಾ ತಿಳ್ಕೊನಿ.
ಏ ಲಕ್ಕಪ್ಪ, ಹುಚ್ಚಿಗಿಚ್ಚಿದ್ದೇನು ಗೌಡ್ರ ಅಂದ್ರೆ ಹೇಳ್ ತಿಳ್ದೀನಿ, ಸುತ್ತ ಹತ್ತ ಒಳ್ಳ್ಯಾಗ ವಜ್ಜಾಗಿರೋರು. ನಾವು ಗೌಡ್ರೆಲ್ಲ ಕೂಡಿ ಹೊಂಟಾದ್ರ ಮುಗಿದೇ ಹೋಯ್ತು. ಹಿಂಗ್ ಹೊಳಿ ಇದ್ರು ಹಿಂಗ್ ಸರಳ ಬಿಡ್ತದ. ನೀ ಏನ್ ಅಂಜಲತ್ತಿ ನಿನ್ ಹ್ಯಾಂತೇವ್ ಲೆಕ್ಕ, ನಿನ್ ಜೋಡಿ ಇವತ್ತು ಕರ್ಕೊಂಡ್ ಬಂದೇ ಬರ್ತೇವೆ ಆಕಿಗೆ, ಅಂಜಲ್ಕ್ ಹೋಗ್ಬೇಡ ನೀ.
ಹಾ ಹೇಳ ಪ್ರಶಾಂತ್, ಹೇಳವ್ರಿಗೆ.
ಏ- ಏನ ಹೇಳ್ತಾರ ನೀವು, ನೀವು ಮುಂದುವರ್ಸದ್ ನಾ ಹೇಳ್ತ.
ಹಾ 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 ಹೌದು ಪ್ರಶಾಂತ್, ವಜ್ಜಗರ್ ಅಂದ್ರೆ ಏನು?
ಅ- ಅದೇ ರೀ ಗೌಡ್ರ, ನಿಮ್ ವರ್ಚಸ್ರಿ, ಹವಾ ಹವಾ ಅಂತಾರಲ್ರಿ, ಹಾ ನಿಮ್ ಹವಾ ಬಾಳ ಅದ್ರಿ
ಹಾ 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 ಹಿಂಗಂದಿ.
ನಿಮ್ಮ. ಹ್ಞೂ ಹ್ಞೂ ರೀ ಗೌಡ್ರ, ಹ್ಞೂ ನೀವು ತಪ್ ತಪ್ಪು ತಿಳ್ಕೊಬೇಡ್ರಿ.
ಹಾ ಹಾ ಇರ್ರಿ.
ಏ ನಿಮ್ ಬೆಂಬಲಕ್ಕೆ ನಾವು ನಮ್ಮಂತ ಹುಡುಗರು ಭಾಳ ಮಂದಿ ಇರ್ತೇವ್ರಿ ನಿಮ್ಮಿಂದ.
ಏ ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ನಿಮ್ಮಂತರ ಇದ್ದಿರ ಹೇಳಿ ನಾ ಮೆರ್ಲಿಗಿತ್ತಿದ್ ಊರಾಗ. ಯಾಕಂದ್ರ ನೀವು ಜನ ಬೆಂಬಲ ಭಾಳ ಕೊಟ್ಟಿರಿ ನನಗ. ಒಟ್ಟು ಹುಡುಗರು ನನ್ನ ಕಡೆ ಇದ್ದೀರಿ, ಆ ಸಾವ್ಕಾರ ಕಡೆ ಒಬ್ರು ಇಲ್ಲ. ಇರ್ಲಿ, ಹಿಂಗೆ ಬೆಂಬಲ ಮುಂದುವರ್ಸ್ಕೊ ತೋರಿ, ನಾ ನಿಮ್ ಹಿಂದಿದ್ದ.
ನಾವೆಲ್ಲ ಅದಕ್ಕೆ ಸಜ್ಜೆ ಇದ್ದೇವ್ರಿ. ಅದಕ್ಕೊಂದ್ ತುಸು ಖರ್ಚು ಬರ್ತದ ನೋಡ್ರಿ ಗೌಡ್ರ.
ಆ ಖರ್ಚು ಬರ್ತದ? ಎಷ್ಟ್ ಬರ್ತದ ಪ್ರಶಾಂತ?
ಗೌಡ್ರ ಒಂದ್ ಐವತ್ ಸಾವಿರ ತನಕ ಬರ್ತದ ನೋಡ್ರಿ ಗೌಡ್ರ. ಯಾಕ ಹೊಲಕಪ್ಪ?
ಏನ್ ಪರ್ಸೆಂಟ್ ಅಣ್ಣನೇ ಅಂತ ಹುಚ್ಚಿದಿ? ಆ ಗೌಡ್ರು ಕಟ್ಟೋಟಕ್ಕೆ ಅಭಿಷೇಕ ಮಾಡ್ಲಿಕ್ಕೆ ಬೇಕಾ ಐವತ್ ಸಾವಿರ ರೂಪಾಯಿ? ಐವತ್ ಸಾವಿರ ರೂಪಾಯಿ ಹೇಳ್ತಿ, ಇದೊಂದ್ ಐವತ್ ಸಾವಿರ. ಮತ್ತೇನಾರ ಡಿಜೆ ಒಂದ್ ತರಿಸ್ಬೇಕು, ಡಿಜೆಗೆ ತೋತಾರ ಮೂವತ್ ನಲ್ವತ್ ಸಾವಿರ ರೂಪಾಯಿ. ಮತ್ತ ಅಟ್ಟು ಬರೇ ಡಿಜೆ ತರ್ಸಿದ್ರ ಆಗ್ತದ? ಡಿಜೆ ಮುಂದೆ ಕುಡಿಯೋರು ಬೇಕಲ್ಲ. ಒಂದ್ ಮೂರ್ ಮಂದಿ ಹೆಣ್ಮಕ್ಳು ತರ್ಸಿದೆ ಅಂದ್ರ ಮತ್ತ ಅವ್ರಿಗೊಂದು ಮೂರ್ ಮೂರ್ ಸಾವಿರ ಅಂದ್ರ ಅದೊಂದು ಒಂಬತ್ತು ಹೋಯ್ತು. ಹಿಂಗೆಲ್ಲ ಖರ್ಚದ ಊರ್ದ. ಒಂದು ಒಂದು ಒಂದ್ರ ಮ್ಯಾಗೆ ಬರ್ತದ, ದೀಡರ್ ತನಕ ಕುಂಡ್ರಬೋದು ಗೌಡ್ರ ಖರ್ಚ.
ದೀಡ್ ಬರ್ತದ? ದೀಡ ದೀಡ ನಿನ್ ಬಿಡು, ಖರೆ ಎರಡ್ ಹೋಗಲಕ್ಕ ತಮ್ಮ. ಪುಣ್ಯವ್ರು ಮಾತ್ರ ಫಸ್ಟ್ ಕ್ಲಾಸ್ ಬರ್ಬೇಕು. ಯಾಕಂದ್ರ ಪಾರ್ಗಳು ಕೈ ಹಿಡಿದು ಕುಣ್ಯವ್ ಇರ್ತಾವ. ಬೆಂಕಿ ಬೆಂಕಿ ಬರ್ಬೇಕು ಎಲ್ಲ ಹೆಣ್ಮಕ್ಳು ಕುಣ್ಯವ್ರು.
ಬೆಂಕಿ ಆಗ್ಬೇಕಂದ್ರೆ ಗೌಡ್ರು ಬೆಂಕಿ ಲತಾನ ಬರ್ಬೇಕು ನೋಡ್ರಿ. ಇದಕ್ಕೆ ಏನತ್ತಿಲ್ಲ ಕಪ್ಪನಿ
ಅಣ್ಣ, ನೀ ಹೇಳೋದೆಲ್ಲ ಬರೋಬರಿ ಅದ ಖರೆ. ಆಕಿ ಬ್ಯಾಂಕಿಲತ್ತ ಖರ್ಚೆ ಭಾಳ ಬರ್ತದೆ ಅಂತ ಆಕಿ ಕರ್ಸಿದ್ರೆ.
ಲಕ್ಕಪ್ಪ ಹುಚ್ಚರಂಗೆ ಮಾತಾಡ್ತೀನಿ. ನಮ್ ಗೌಡ್ರನ್ನ ಏನ್ ತಿಳಿದಿರಿ? ಗೌಡ್ರ ಹವಾ ಅಂದ್ರೆ ಏನು? ಸುತ್ತ ಹತ್ತು ಹೊಳೆ ಕೇಳಿ ಹೇಳ್ತಾರ ಹವಾ ಹೆಂಗ ಅನ್ನೋದು. ಗೌಡ್ರ ಹತ್ತು ಇಪ್ಪತ್ತು ಸಾವಿರ ದಿನ ಖರ್ಚು ಮಾಡ್ತಾರ. ಬೆಂಕಿ ಲತಾ ಒಂದ್ ಐವತ್ ಸಾವಿರ ಹೋಲತ್ತಿ ಒಬ್ಬಕ್ಕಿಗೆ. ಏ ಬಿಡೋ ಮರ, ನೀ ಅದು ನೋಡೋದೈತ್ ಮುಂದಿನ ಮುಂದ. ಒಟ್ಟು ಬೆಂಕಿ ಲತಾ ಕರ್ಸಾನು, ಕಾರ್ಯಕ್ರಮ ಬೆಂಕಿ ಮಾಡೋನು, ಗೌಡ್ರ ಹವಾ ಎಬ್ಸಾನು. ಇದಕ್ಕೆ ಏನತ್ತಿಲ್ಲ ಕಪ್ಪನಿ?
ಗೌಡ್ರ ಗೌಡ್ರ ಇದಕ್ ನೀವ್ ಏನತ್ತೀರಿ? ಮತ್ ಬರ್ಸೋಣರೇ ಹಂಗಲ್ಲಕತ್ತೀರಿ.
ಆ ಈ ಸುಳಿ ಮಕ್ಕಳು ಎಲ್ಲಿ ಬೆಂಕಿ ಲತಾ ಕರೆಸಿ ನನ್ನ ಮನೇನೆ ಬೆಂಕಿ ಹಚ್ತಾರ ಯಾರಿಕೋನ. ಆ ಇರಲಕ್ಕ ಬರಲಕ್ಕ ಮಾಡಾಕತ್ತೀರಿ. ಆ ಆಯ್ತು, ನಿನ್ನ ಹೆಂಡತಿದ್ ಇಟ್ಟು ವಿಚಾರ ಮಾಡೋಣ ನಡ್ರಿ ಸಾಕು.
ಆಯ್ತ್ ಆಯ್ತು ಹೇಳ್ರಿ ಗೌಡ್ರ, ಅದು ಇರ್ಲಕ್ರಿ. ಮತ್ತ ನಮ್ದಿಟ್ ಸುದ್ದಿ ಮಾಡ್ರಪ್ಪ.
ಎಲ್ಲಿ ಸುಳಿ ಮಕ್ಕಳು ಹವಾ ಹಾಕಿ ಹಾಕಿ ಉಬ್ಬಿಸಿ ಮಣ್ಣಾಗಿರ್ತಾರೆ ಯಾರಿಗೂ ಇವರು.
ಎಷ್ಟು ದೂರಿಂದ ಮಾಡ್ಕೊಂಡಿದ್ದೇವು ಲಕ್ಕಪ್ಪ, ಇನ್ನ ಊರ್ ಬರ್ಲಾಗ್ಯದ. ಎಲ್ಲಿ ಹೆಣ್ಣು ಸಿಗ್ಲಿಲ್ಲ ಹೆಂಗ ನಿನಗ?
ಎಲ್ಲಿ ಸಿಗ್ಲಾರ್ದಕ್ಕೆ ಮರ ಇಟ್ಟು ದೂರ ಬಂದು ನಾನು ಸುಮ್ಮನೆ ಕುಡ್ದು ಸುಮ್ಮ ಗೌಡಿಗೆ ಹವಾ ಹಾಕೊಂಡ್ ತೊಗೊಂಡ್ ಹೊಂಟಿದೆವು. ಇದೆ ನೋಡ್ರಿ ಮನೆ, ಇಲ್ಲೇ ತರ್ಬ್ರಿ.
ಇದೇ ಮನಿ?
ಹ್ಞೂ ಇದೆ ನೋಡ್ರಿ.
ಆಯ್ತು.
ಇಳೀರಿ ಗೌಡ್ರ.
ಹಾ ಬಾ, ಏ ಬಾ ಪ್ರಶಾಂತ.
ಗೌಡ್ರ ತಂಬ್ರಿ, ಒಳಗ್ ಹೋಗಿ ಕರ್ಕೊಂಡ್ ಬರ್ತೀನಿ ರೀ ಆಕಿ.
ಹಾ ಕರ್ಕೊಂಡು ಬಾ ಬಾಯಿಗೆ ಮಾತಾಡಿ ಇವತ್ತು ಏನಾದ್ರು ಬಗೆಹರಿಸಿ ಕರ್ಕೊಂಡು ಹೋಗ್ಬಿಡೋನು.
ಹಾಂ ರೀ. ಹ್ಞೂ ಹ್ಞೂ ರೀ,
ಹ್ಞೂ ಎಷ್ಟ್ ದಿನ ಅಂತೇಳಿ ಬೇರೆ ಬೇರೆ ಇರ್ತೀರೋ ನಿಮ್ಮ?
ಬಗೆ ಹರ್ಸೇಬೇಕ್ರಿ ಗೌಡ್ರ. ಅಲ್ಲಿಗೆ ಬಂದ ನನ್ನ ಪರಿಸ್ಥಿತಿ ಏನ್ ಮಾಡ್ತೀರಿ? ಕೂಳ್ ಮಾಡಿ ಹಾಕೋರಿಲ್ಲ ಏನಿಲ್ಲ.
ನಿಂದು ರಾತ್ರಿ ಹೈರಾಣ ನಡೆದು ಕಾಣಿಸ್ತದ.
ಹ್ಞೂ ರೀ ಗೌಡ್ರ, ಕದೇ ಬಂದು ಕೂತದ್ರಿ ಈಗ.
ಹ್ಞೂ ಆಯ್ತಾಯ್ತು ಆಯ್ತಾಯ್ತು, ನಿಂದೆಲ್ಲ ಬಗೆಹರಿಸಿ ಹೋಗ, ಸುದ್ದಿ ಕೆಡತ್ ಹೋಗು, ಕರ್ಕೊಂಡು ಬಾ ಹೋಗಿ.
ಹ್ಞೂ ಹ್ಞೂ ಗೌಡ್ರ, ನೀವು ಕುಂಡ್ರಿ, ನಾ ಕರ್ಕೊಂಬರ್ತೆ, ಒಳಗೆ ಹೋಗ್ರಿ.
ಆಯ್ತಾಯ್ತು, ಕರ್ಕೊಂಡು ಬಾ ಹೋಗು.
ಹಾಂ ರೀ.
ಹಾ ಕುಂಡ್ರ ಪ್ರಶಾಂತ. ಏನೇನ ಕುಂಡ್ರು. ಏ ಮ್ಯಾಲ್ ಕುಂಡ್ರು, ಮರ ಹಂಗ್ಯಾಕ? ಏ ಬಂದಲ್ ಬಂದಲ್. ಏ ಕರ್ಕೊಂಡ್ ಬಾ ಜಲ್ದಿ.
ಏಯ್ ನಡಿ, ಗೌಡ್ರು ಬಂದರಲ್ಲಿ. ಹಾರ್ನಾದ್ ಹೊಡೆದದ್ದು ಕೆಲ್ಸಿಲ್ಲ ನಿನಗ? ಹೊರಗಾದ್ ಬರೋದಿಲ್ಲ, ಇಲ್ಲೇ ಕೂತಾಳ ನೋಡಿ ಒಳಗೆ ಹಂಗ.
ಅಯ್ ನಿನಗ ಯಾರ ಬಾ ಅಂದಾರ ಗೌಡ್ರು ಕರ್ಕೊಂಡು? ಆ ನೀ ದಿನ ಬರ್ತಿ ದಿನ ಹೋತಿ, ಗೊತ್ತಿಲ್ಲ ನಮ್ಗ? ನಾಚಿಗಿ ಮಾನ ಮರ್ಯಾದೆ ಇದ್ರಿ ಯಾರ ನಿನಗ? ಏನ್ ಆದಿಲ್ಲ ನಿನಗ?
ಆಯ್ತು ಆಯ್ತಾಯ್ತು ನಡಿ, ಗೌಡ್ರಿಗೆ ಕರ್ಕೊಂಬಂದಿನಿ, ಮರ್ಯಾದೆ ಕಳಿಬೇಡ ನಂದು. ನಡಿ ಸುಮ್ಮಲ್ಲಿ. ನನಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರ ನಮ್ಮ ಗೌಡ್ರಿಗಾರ ಕಿಮ್ಮತ್ ಕೊಡು, ನಡಿ.
ಆಯ್ತ್ ನಡಿ, ನಿನ್ ಗೌಡ್ರೆ ಎಂತವನ ನೋಡ್ತೀನಿ ನಾ ಒಂದ್ ಜರ.
ಬಾ.
ಇವನೇ ಏನೇನ್ ಗೌಡ?
ನಾನು ಗೌಡ್ರಿಗೆ ನೋಡೇ ಇಲ್ಲ ಏನು? ಗೌಡ್ರದ್ ಎಷ್ಟ್ ಹವಾದ ಊರಾಗ ಕೂರಲ್ಲ ನಿನಗ?
ನೀ ಯಾವಾಗ ಒಯ್ದು ನನ್ ತೋರಿಸಿರ್ಬೇಕು?
ಅದೇ ಮಾಡ್ತೀನಿ ನಿನಗ. ಗೌಡ್ರಿಗೆ ತೋರ್ಸು, ಇದು ತೋರ್ಸು, ಚಂದಾಗಿ ಊರಾಗಿದ್ರೆ ತೋರ್ಸ್ಬೇಕಲ್ಲ ನಿನಗ. ನೀ ಅಲ್ಲಿ ಮೂರ್ ದಿನ ಅಲ್ಲಿ, ಆರ್ ದಿನ ಇಲ್ಲಿ.
ನಿನ್ ಎಟ್ಕಿದ್ರೆ ಇರ್ಬೇಕಲ್ಲ.
ಹಾ
ಏ ಏ ಹುಚ್ಚುಗಳ, ನೀವೇ ಜಗಳ ಇರ್ತೀರಿ ನಾಯಿಗಪ್ಪಲೆ, ನಮಗೆ ಎದಕ್ ಕರ್ಕೊಂಡ್ ಬಂದಿರಿ ಇಲ್ಲಿ ಕಿತ್ಲಾಕ?
ಹಾ ಹಾ ಗೌಡ್ರಿ, ಹಿಂಗೆ ಹಿಂಗೆ ಕೇಳ್ರಿ ಸುಳಿ ಮಕ್ಕಳಿಗೆ ಅಂದಕ್ರೆ ನಿಮ್ಮ ಹವಾ ವರ್ಚಸ್ ಏನೋ ಗೊತ್ತಾಗ್ತದೆ. ಲಕ್ಕಪ್ಪ ಇವತ್ತು ತುಸುರು ಕೇಳಲಿ, ಅವ್ನ ಹೆಂಡತಿ ಮುಂದೆ ನಿಮ್ದು ಅಬ್ರನ್ನ ತೆಗಿಲತ್ತಾನ್ರಿ. ಹೋಗ ನಡ್ರಿ ಸುಮ್ಮ.
ಹಂಗ ಬೇಡ ಪ್ರಶಾಂತ, ನ್ಯಾಯ ಮುಗಿಸ್ಲಕ್ ಬಂದಿದ್ದ, ನ್ಯಾಯ ಮಾಡಿ ಆಕಿ ಕರ್ಕೊಂಡೇ ಹೋಗೋಣ ಇವತ್ತು.
ಮತ್ತೆ ಏನ್ರಿ ಕಿಮ್ಮತ್ತ ಕೊಡಲ್ಲ ನಿಮಗ?
ಏ
ನೀವು ಗೌಡ್ರಲ್ರಿ, ಏನು ನಮ್ಮ ಹವಾ ಇಟ್ಟಿರಿ ಇಲ್ಲಿ ಬಂದು ಏನೋ ಲಕ್ಕಪ್ಪ.
ಇರ್ಲಿ ಇರ್ಲಿ, ನೋಡೋಣ, ತಾಳನು ತಾಳಿನವ ಬಾಳೆನಂತ. ಪ ಮೊದಲ ಲಕ್ಕಪ್ಪನ ಸಂಸಾರ ಸುದ್ದಿಗೆ ಹಾಕ್ಬೇಕಾಗ್ಯದ. ಲಕ್ಕಪ್ಪ, ಏನಕ್ಕಿ ಸಮಸ್ಯೆ?
ಮೊದಲ ಅದು ಬಾಯಾಂದು ಎಲಿ ಉಗುಳಕ್ ಹಚ್ಚು. ಎಂತಾರಿ ಕರ್ಸಿದೀನಿ ನಾಯ ಹೇಳ್ತಾರ ಅದ್ರ ನಾಯ ನಾಯಿ ಮಾರ್ಯಾವನ.
ಗೌಡ್ರ ನಾಯಿ ಅಲ್ಲಗತ್ತಾರ, ಯಾರಿಗಲ್ಲಗತ್ತಾರ ಕೇಳ್ರಿ ಅವರು.
ನಮಗೆ ಅಂದಾಳೇನ ತಿನ್ನ ಆಕಿ.
ಕೇಳ್ರಿ ಮತ್ತ ನ್ಯಾಯಕ್ಕೆ ಬಂದಿದ್ದು ಎದಕ್ಕೆ ಬಂದಿದ್ದೇವ್ರಿ, ನಾಯಿ ಅನ್ಸ್ಕೊಂಡು ಹೋಗೋನು.
ಏ ಬೈ, ನಾಟಕ ಮಾತಾಡ್ನಿ. ಏನ್ ನಾವು ಬಂದೀವಿ ಅಂದ್ರೆ ಕಿಮ್ಮತ್ತಿಲ್ಲ ನಿಮಗ? ನಿಮ್ಮದು ನೀವೇ ಬೈದಾಡ್ತೀರಿ. ಹಾ
ಏ ಗೌಡ, ಈ ದಿನ ನಾ ನಿನ್ ಮಾರಿನೇ ನೋಡಿಲ್ಲ, ನೀ ಗೌಡ ಅನ್ನೋದೇ ನನಗ್ ಗೊತ್ತಿಲ್ಲ. ನಮ್ಮ ಮನಿ ಕಟ್ಟಿ ನೀ ಹೆಂಗ್ ಏರ್ದಿ? ಹೆಂಗ್ ಏರ್ದಿ ನಮ್ಮ ಮನಿ ಕಟ್ಟಿ?
ಬಿಡಿ ಹೋಯ್, ಹಂಗ ಅನ್ಬೇಡ ಗೌಡ್ರ.
ಅದು ಗೌಡ ನಿನಗ, ನನಗಲ್ಲ. ನನಗ ಗಂಡ ಆದ್ರು ನೀನೇ, ಗೌಡ ಆದ್ರು ನೀನೇ.
ಪ್ರಶಾಂತ, ಈ ಸುಳಿ ಮಗ ಕರ್ಕೊಂಡು ಬಂದ ಆಕಿ ಕೈಲಿ ಮರ್ಯಾದೆನ ಕಳೀಲಿಕತ್ತಲ್ಲ ನಮ್ಮದು.
ಗೌಡ್ರ ನಿಮ್ಮ ಹವಾ ಏನಾದ್ರೂ ಇಲ್ಲಿ ಬಂದಿಲ್ಲ ಹೊಂಟದಲ್ರಿ ಸುಸ್ತಾಗಿ.
ಏನ್ ತುಸ್ ಅಲ್ಲ, ಪೂರನೇ ಹವಾ ಬಿಟ್ಟಾನ ಇವ.
ಹ್ಞೂ
ಏನು ಇಷ್ಟೇ ಇಲ್ಲ, ಪೂರ ದೊಡ್ಡ ಪಂಚರೇ ಮಾಡ್ಯಾನ. ತುಸ್ ಅಂದ್ರ ಸಣ್ಣ ಪಂಚರ್ ಇರ್ತದ ಅದಕ್ಕ.
ನಡ್ರಿ,
ಇಲ್ಲಿ ಏನ್ ಕಿಮ್ಮತ್ತೆ ಕಳೆದು ಬಿಟ್ಟವ.
ಯಾಕೆ ಖಾಲಿ ಮಾಡನ್ರಿ ಅದ್ರ
ಏ ಚಲೋ ಇದು ತಮ್ಮ, ಇದೇ ನಮ್ಮ ಕೈಲಿ ನ್ಯಾಯ ಬಗೆಹರ್ಸ. ನೀನೇ ಹೇಳೋ ಪ್ರಶಾಂತ.
ಚಾರ
ಏ ಜಳಕ್ಯಾ ಚೌಮರ ಚಾಕ್ ನಿನಗ ನಾ ನಾಷ್ಟ ಮಾಡಸ್ ನಡಿ ಜಳಕ್ಯಾಗ. ಹೇಳ
ಗೌಡ್ರ, ನೀವು ಅಂದಾಗಿದು ಬಗೆ ಹರಂಗೆ ಕಾಣಿಸಲ್ರಿ. ಹೆಣ್ಮಗಳು ಅನಗ ಡೇಜರ್ ಇದ್ದಂಗೆ ಕಾಣಿಸ್ತಾಳ. ನಡ್ರಿ, ನಮ್ಗೆ ಯಾಕೋ ಹಸು ಆಗ್ಯದ, ನಾಷ್ಟನೇ ಮಾಡ್ಸಾಕತ್ತ ನಡ್ರಿ. ಇದೇನು ಚಾ ಬೇಡ ಏನೋ ಬೇಡ, ಇದು ಬಗೆ ಹರಿಯಲ್ರಿ ಗೌಡ್ರ, ನಡ್ರಿ.
ಹಂಗ್ಯಾಂಗ ಬರನ್ ಬರನ್ ಹೋಗೋಣ, ಆಕಿ ನೆದರಾಗ ಬಿದ್ದಂಗ ಆಗ್ತದ. ನಾವು ನಾವು ಒಂದ್ಜರ ವರ್ಷಸ್ ತೋರ್ಸನು, ಗೌಡ್ರ ವರ್ಷಸ್ ಏನದ ತೋರ್ಸ್ಬೇಕಿಲ್ಲ ಆಕಿಗೆ.
ತೋರ್ಸ್ರಿ ಗೌಡ್ರ, ತೋರ್ಸ್ರಿ.
ಹಾ
ತೋರತ್ತ ಅಂತ ಮಕ ತೋರಿಸ್ಲಿ. ಜಾಡ್ ಜಾಡ್ಸಿ ಒದಿತಾಳ, ಒದಸ್ಕೊ ಮಕನ, ಒದಸ್ಕೊ ಒದಸ್ಕೊಂಡು ಹೊಲಕ್ಕೆ ಬಂದಂಗೆ ಕಾಣಿಸ್ತೀನಿ. ಗೌಡ್ಕಿನಿಂದ ನಮ್ಮ ಊರಾಗಟ್ಟೆ ಇಲ್ಲಿ ನಡೆಯಲ್ಲ.
ಏ ಬೈ, ಸೀದಾ ಮಾತಾಡು. ಗಂಡಗುನು ಕಿಮ್ಮತ್ ಕೊಡಲ್ಲ, ಊರ್ ಗೌಡ್ರಿಗೂ ಕಿಮ್ಮತ್ ಕೊಡಲ್ಲ, ನಿನಗ್ ಸೀದಾ ಬರೋದೇನಿಲ್ಲ.
ನನ್ನ ಗಂಡನೇ ನನಗ ಬಾ ಅಂದಿಲ್ಲ, ನೀ ಯಾವ ನನಗ್ ಬಾ ಅಲ್ಲಕ?
ಹಂಗ ಅನ್ಬೇಡ ಗೌಡ್ರಿಗೆ, ಹೊಡ್ಲಿಕ್ ಮೈ ಮೇಲೆ ಹೋದಂಗ ಮಾಡ್ಲಿಕತ್ತಿರಲ್ಲ, ಏನ್ ತಿಳಿದಾರ ನನ್ನ ಗೌಡ್ರು? ಕರ್ಕೊಂಡ್ ಹೋದ್ರೆ ಹಸ ಹಸಾಯಿ ಮಾಡನ್ ಸುಳಿ ಮಗ ಆತಾರ ನನಗ ನಾಳೆಗೆ ಊರಾಗಲಿಂದ.
ಪ್ರಶಾಂತ, ಇದೇನು ಮೈ ಮ್ಯಾಗ ಬರ್ಲಕತ್ತಾಳಲ್ಲೋ ಹೆಣ್ಮಗಳು ಹೊಡ್ಲಿಕ.
ಗೌಡ್ರ ಹೊಡೆದ ಗಿಡದ ನೋಡ್ರಿ, ಎದ್ದು ಓಡೋನ್ ಇಲ್ಲಿದು.
ಸುಮ್ಮ ಮರ್ಯಾದೆ ಹೋಗೋದ್ ಚಲೋ ಆಯ್ತಿನ.
ಮರ್ಯಾದೆ ಸುಮ್ಮ ನಾಲ್ಕು ಮಂದ್ಯಾಗ ಹವಾ ಆದ್ರಿ ನಿಮ್ಮದು.
ಹಾ
ಇಲ್ಲಿ ಏನ್ರಿ ಸತ್ಯನಾಶ ಆಯ್ತಂದ್ರ ನಿಮ್ಮ ಹವಾ ಅಲ್ಲಿ ನಡೆಯಲ್ಲ ನೋಡ್ರಿ ಮತ್ತ.
ಹಾ, ಅದಕ್ಕೆ ಒಂದ್ ಜರ ಡೇರಿಂಗ್ಲೇನು ಹೋಗೋಣ.
ಹ್ಞೂ ಡೇರಿಂಗ್ಲೆ.
ಏ ಬೈ, ನೀ ಬರದಿದ್ರ ಬಾ, ಇಲ್ಲಂದ್ರ ಬಿಡು. ಹಿಂಗ್ ಕಿಮ್ಮತ್ತಿಲ್ಲದಾಗ ಮಾತಾಡಬೇಡ, ಮನಿಗ್ ಕರೆಸಿ ನಮಗ. ನೋಡು, ನಿನ್ನ ಗಂಡ ಕರ್ಕೊಂಡ್ ಬಂದಾನಂತ ನಾವ್ ಬಂದಿಲ್ಲ.
ಹ್ಞೂ ರೀ, ಹ್ಞೂ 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 ರೀ ಗೌಡ್ರ.
ಯಾಕೋ ಪ್ರಶಾಂತ? ಹಾ ಹೇಳಕ್ಕಿಗೆ. ಏ ಆಗಲ್ಲ ಅಂದ್ರೆ ಬಿಟ್ಟು ಬಿಡು. ಏ ಪ್ರಶಾಂತ, ಹಾ ಹೇಳು.
ಏ ಲಕ್ಕಪ್ಪ ಹೋತಪ್ಪ, ನೀ ಇರು ಇಲ್ಲಿ.
ಹಾ ಬಾ ಬಾ ಬಾ.
ಹ್ಞೂ ಬಾ ಬಾ.
ಏ ಬರೋ
ಏಯ್ ಹೋಗ್ತೀನಿಲ್ಲ,
ಪ್ರಶಾಂತ. ಹಾ ನಡಿ, ಹೋಗ ನಡಿ ಬಾ.
ನಡ್ರಿ ಗೌಡ್ರ, ನಡ್ರಿ ನಡ್ರಿ.
ನೋಡ್ ಮತ್ ಹಿಂದ್ ಬಂದ್ಗಿಂದಾಳ ಹಂಗೆ.
ಗೌಡ್ರಿಗೆ ಅಸಹ್ಯ ಮಾಡ್ತೀನಿ ಹೋದ್ರು ನೋಡಿ ಎದ್ದ ಹೆಂಗ ಮತ್ತೆ ಹೆಂಗ ಬರ್ತಿ, ಏನ್ ಮಾಡ್ತಿ?
ನಿನಗ್ ಹಿಂಗ ಮಾಡಿ ಗುದ್ದದಲ್ಲ ಮೂರ್ ಫುಟ್ ಮಣ್ಣಾಗ ಐತಿನಿ, ಹೋಗ್ತಿಲ್ಲ ಇಲ್ಲ? ಈಗ ಮಾತ್ರ ನಿನ್ಗ ಗೌಡ್ ಹುಡ್ಕಾಡ್ಕೊತ ಬರಾಕತ್ತದ. ಈಗ ಜಾ ಖಾಲಿ ಮಾಡಿಲ್ಲ ಇದು.
ಅವ್ನು ಏಳು ಅನ್ಬಿಟ್ಟಾದ್ರೆ ಹೆಂಗ ಸಹ ಬಂದದಕ್ಕ ಏನು ಕೆಲಸ ಅಲ್ಲಿ.
ಗೌಡಗ್ ತಂದ ಇಲ್ಲಿ ಗೌಡಗ.
ಓ ಗೌಡ್ರ ದಮ್ರಿ ಬಿಟ್ಟು ಹೋದ್ರಿ ಮತ್ತೆ ನಾನು ಬರ್ತೇರಿ.
ಏ ಏನ್ ಹಾಕದಾಡ ಹೆಂಗಸ?
ಉಳ್ದಿದ್ದು ದೊಡ್ಡ ಮಾತಾಗಿದೆ ಗೌಡ್ರ, ನಡ್ರಿ ಮೊದಲು ಪಟ್ನೆ. ಐದು ಐದ್ರಿ ಗೌಡ್ರ, ಉಳ್ದಿದ್ದು ದೊಡ್ಡ ಮಾತಾಗಿದ್ರಿ. ಹತ್ರ ಪಟ್ನೆ ಗಾಡಿ ಹತ್ರ ಎಲ್ಲಿ ಕುಂಟಿರ್ತೀರಿ?
ಬಾ ಬಾ ಬರ್ರಿ.
ಹತ್ರಿ ಯಪ್ಪ.
ಏ ಆ ಸುಳಿ ಮಗನಿಗೆ ಒಬ್ಬರಿಗೆ ಕರಿ, ಕೈ ಮಾಡ್ಲಾಕ ನಾ ದೂರ.
ನೀವು ಚಾಲೋ ಮಾಡ್ರಿ, ಬರ್ತಾನ ಓಡಿ ಹಿಂದಾಡ್ಸಿ. ಡಿಕ್ಕಿಯಾಗ್ರಿ ಹತ್ತಿ ಬಂದ ಲಕ್ಕಪ್ಪ. ಏ ಲಕ್ಕಪ್ಪ ಬಾರು ನೀ.
ಏ ಬಾರ ಬಾರ.
ಗೌಡ್ರ ಹೆಂಗ ಅಡ್ಮುಟ್ಟಿದ್ದಂಗ ಕಾಣಿಸ್ತದ್ರಿ.
ಹ್ಞೂ ರೀ. ಏ ಬಾರ ನೀನ.
ಲಕ್ಕಪ್ಪ ಬಾರೋ, ನೀವು ಹೊಳಸ್ರಿ ಹೊಳಸ್ ಹೊಳಸ್ರಿ ಗೌಡ್ರ ಪಟ್ನಿ.
ಏ
ಓ ಗೌಡ್ರ ದಮ್ರಿ, ಏನ್ ಅಡ್ಮುಟ್ಟೆ ಕಾಣ್ತೀರಲ್ಲ ನೀವು, ಬಿಟ್ಟೆ ಹೊಂಟ್ರಲ್ಲ ನನಗೆ. ಓ ದಮ್ರಿ ಗೌಡ್ರ, ಏನು ಅಡ್ಮುಟ್ಟನಪ್ಪ ಸುಳಿ ಮಗ ಗೌಡ ನನಗೆ ಬಿಟ್ಟು ಹೊಂಟ.
ಏ ದಮ್ ಅಲ್ಲಕತ್ತಾನ ಪ್ರಶಾಂತ. ಎಲ್ಲಿ ದಮ್ಮತಿ? ಅವ್ನು ಹೆಣ್ಮಕ್ಳು ಕರ್ಕೊಂಡು ಬಂದ್ಗಿದ್ದಾಳು, ನಾಯಿ ಒಂದು ಬಿಟ್ಟಿಲ್ಲಕಿ ಚೂವ. ಏನು ನಾಯಿ ಏನ ಬಂದಿಲ್ಲ ಮೈ ಮ್ಯಾಗ, ಅದೊಂದ್ ಚಲೋ ಆಗ್ಯದ. ಏ ಅವ್ನು ಬಂದಿಲ್ಲ ನೋಡು ಸುಳಿ ಮಗ, ಏರ್ತ ಏರ್ತಾನಿಲ್ಲ ನೋಡಮ್ಮ.
ಗೌಡ್ರ ಇಲ್ಲೇ ಹೊಂಟನ್ರಿ ಗೌಡ್ರ, ತುಸು ಸಮಾಧಾನ ಹೊಡ್ರಿ ನೀವು. ಲಕ್ಕಪ್ಪ ಬಾ ಬಾ ಬಾ, ಹತ್ತು ಹತ್ತು ಸೌಕ ಸೌಕ ಹೊಡ್ರಿ ಗೌಡ್ರ. ಬಾರ್
ಓ ಗೌಡ್ರ ಏನ್ ಹೇ ಗೌಡ್ರ ಬಿಟ್ಟೆ ಹೊರದ್ರಿ, ತಂಬತ್ ದಮ್ಮಂದ ನೋಡ್ರಿ.
ಏನೋ ಬಿಟ್ಟೆ ಹೋಗೋದು, ಅಡಮುಟ್ಟೆ ಕಾಣಿಸ್ತಿ. ನಾವು ನಿನ್ ಹೆಂಗಸನು ಅಡಮುಟ್ಟದ ನಿನ್ನ ಎಟ್ ಹುಚ್ಚಿದ್ಯೋ ನಿನ್ನ. ಇಂತಕ್ಕಿದ್ರ ನಾ ಮೊದಲು ಬರ್ತಿದ್ದಿಲ್ಲ. ಕಂಡಾಪಟ್ಟಿ ಅವಮಾನ ಆಯ್ತಪ್ಪ ನನಗೆ, ಟೆನ್ಷನ್ ಆಯ್ತು. ಯಾಕೋ ಪ್ರಸು
ಮೂರಿ ಗೌಡ್ರ.
ಹೇಳಿ ಸುಳಿ ಮಗನಿಗೆ ಎಂತಲ್ಲಿ ಕರ್ಕೊಂಡ್ ಬಂದ ನಾ ಏನ್ ಸುದ್ದಿ ನಮಗ?
ಹ್ಞೂ ಗೌಡ್ರ, ನನಗ ಭಾಳ ಟೆನ್ಷನ್ ಐತ್ರಪ್ಪ. ಏನು ಅವಮಾನ ರೀ ಗೌಡ್ರ ನಿಮ್ಗ. ನೀವು ಗೌ ನಮ್ ಗೌಡ್ರ ಅಂದ್ರೆ ನಮ್ಮ ಊರಾಗ ಹವಾ ಏನು ಏನು ಸುದ್ಲಕಪ್ಪ. ಅವಮಾನ ಮಾಡ್ದಪ್ಪ ಇಲ್ಲಿ ಕರ್ಕೊಂಬಂದು. ನೀ ಹ್ಯಾಂಡ್ತೇನ್ ಡೇಂಜರ್ ಅಲ್ಲ ಮರ. ಆಕಿದೇನ್ ದೂರ ಇರು ನೀ, ಭಾಳ ಚಲೋ ಆಗ್ತದ. ಏ ಹುಚ್ಚ, ಗೌಡ್ರಿಗೆ ಅವಮಾನ ಮಾಡಿಟ್ಟಿ ನೋಡ್ರಿ ಗೌಡ್ರ, ಫುಲ್ ಟೆನ್ಷನ್ ಆಗ್ಯದ್ರಿ. ಅಂತ ಎಲ್ಲರೇ ನೋಡ್ರಿ.
ಹೌದು ಪರ್ಸತಣ, ನನಗ ಭಾಳ ಟೆನ್ಷನ್ ಐತಪ್ಪ. ಗೌಡ್ರಿ ಕರ್ಕೊಂಡ್ ಒಯ್ದು ಅವಮಾನ ಮಾಡ್ದಂಗ ಐತಿದು, ಭಾಳ ಟೆನ್ಷನ್ ಆಗ್ಯದ.
ಒಂದ್ಲಕ್ಕಪ್ಪ ಒಂದ್ ಪ್ರಶಾಂತ, ನನಗ ಫುಲ್ ಟೆನ್ಷನ್ ಆಗ್ಯದ. ನಾ ಟೆನ್ಷನ್ ಆದ್ರೆ ಏನ್ ಮಾಡ್ತೀನಿ ಅನ್ನೋದು ನಿಮ್ಗೆ ಗೊತ್ತೇ ಅದಲ್ಲ.
ಗೊತ್ತೇದ್ರಿ ಗೌಡ್ರ.
ಹಾ ಅದೇ ಈಗ ಎಲ್ಲರ ಒಂದ್ ಧಾಬಾಕ್ ತರಬನ್ರಿ, ಫುಲ್ ಒಂದ್ ಜರ ಮಾಲ್ ಹೊಡೆದೇ ಹೋಗನ್ರಿ. ನನ್ ಭಾಳ ತಲಿ ಕೆಡ್ತಪ್ಪ. ಏನ ಅಂತ ನಿಂದು ಅಂಡ್ಬಿಟ್ಟು ಮಾಡ್ಕೊಂಡಿದೆ ನೋಡ್ತಮ್ಮ. ಆಕಿ ದಿನ ದೂರಿರು, ನಿನ್ಗೆ ಯಾವಾದ್ರ ಮತ್ತೊಂದ್ ಎಲ್ಲರ ತೆಗೆದು ಮಾಡಿಬಿಡ್ತಾ.
ಅಟ್ ಮಾಡಿ ಪುಣ್ಯ ಕಟ್ಕೋರಿ ಗೌಡ್ರ, ನನಗ ಸಾಕ್ ಸಾಕಾಗ್ಯದ್ರಿ ಒಬ್ನೇ ಮುಕ್ಕೊಂಡ್ ಮುಕ್ಕೊಂಡು. ಎರಡು ಕೂಲ್ ಹರಿದವ್ರಿ ಗೌಡ್ರ.
ಅನ್ಲಕ್ಕಪ್ಪ, ನಮ್ ಗೌಡ್ರ ಅಂದ್ರೆ ಹಗರ ತಿಳಿದೇನಿ. ಗೌಡ್ರು ಹೇಳಿದ್ದೆ ಮಾಡ್ತಾರ, ಮಾಡೋದೇ ಹೇಳ್ತಾರ. ಗೌಡ್ರ ಇಲ್ಲೇ ಎಲ್ರ ತುಸು ತರ ಬರ್ರಿ, ನಮ್ ಜಾಗಗಳು ನೋಡಿ ಒಂದೊಂದ್ ತುಸು ತುಸು ಏರ್ಸನ್ರಿ. ಏರ್ಸಿ ಪಟ್ನ ಮುಗಿಸಿ ಇಂಡಿ ಹೋಗಿ ನಿಮ್ ಕಟೌಟ್ ಬೇರೆ ಮಾಡಿಸ್ಬೇಕ್ರಿ. ಬ್ಯಾಂಕ್ ಇಲ್ಲತ್ತ ಅವು ಎಲ್ಲ ಸಿಕ್ಕಂಗೆ ಆದ್ರೇನ ಅವು ನಮ್ ತಲೆ ಹೊಕ್ಕವ. ಈ ಲಕ್ಕಪ್ಪ ಒಬ್ಬ ಅನಗಾಳ ಅವ್ನ ಹೆಣ್ತಿ ನಮ್ ತಲೆ ಹೋಗಿ ಫುಲ್ ಟೆನ್ಷನ್ ಆಗಿದ್ರಿ ಗೌಡ್ರ. ನಮ್ ಜಾಗ ನೋಡಿ ತರಬ್ರಿ. ಇನ್ನ ಇಂಡಿಗೆ ಹೋಗ್ಬೇಕಾದ್ರೆ ಕಟೌಟ್ ಮಾಡ್ಸೋದ್ರಿ ಸಿಕ್ಕಂಗೆ.
ಪ್ರಶಾಂತ, ನಾ ಅಲ್ಲಿ ಇಲ್ಲಿ ಧಾಬಾದಾಗ ಕುಡಿಯಲ್ಲ ಅನ್ನೋದು ನಿನ್ಗೆ ಗೊತ್ತೇ ಅದ. ನಾನು ನಿನ್ನ ಕೈ ರೊಕ್ಕ ಕೊಡ್ತಾ ಅಲ್ಲಿ ನಮ್ಮ ಅಡ್ಡಕ್ಕೆ ಬಂದ್ಬಿಡು. ಏ ಫುಲ್ ಟೆನ್ಷನ್ ಆಗ್ಯದ ನನಗೆ. ಇಲ್ಲಿ ಅಲ್ಲಿ ಇಲ್ಲಿ ಕುಡ್ದೇವಂದ್ರ ನಮ್ಮ ಅಬ್ರು ಹೋಗ್ತದ. ಯಾಕಂದ್ರ ನನ್ನ ವಜನಕ್ಕೇನು ನನ್ನ ಮಾತೇನು, ಅದಕ್ಕೆ ನಿನ್ ರೊಕ್ಕ ಕೊಡ್ತಾ ಹೋಗ್ ತಂದು ಬಿಡು. ಈಗ ಏ ಎಷ್ಟು ಒಂದ್ ಸಾವಿರ ಕುಡಿ ಅಲ್ಲಕಪ್ಪ.
ಹಾ ಕೊಡ್ರಿ ಕೊಡ್ರಿ ಸರ್ ಕೊಡ್ರಿ.
ಈಗ ಎರಡ್ ಸಾವಿರ ತೋ ಹೋಗಿ ಫಸ್ಟ್ ಕ್ಲಾಸ್ ನಾವು ಏನೇನ್ ತರದ ಎಲ್ಲ ತಂದು ಬಿಡು ಹಿಡಿ.
ಹ್ಞೂ ರೀ ಗೌಡ್ರ, ನೀವು ಬರೀ ಹೋಗಿ ಕೊಂಡಾಟಿಗೆ ಬರ್ತಾರೆ, ನೀವು ನಡ್ರಿ. ನೀವು
ತರಬ್ರಿ ತರಬ್ರಿ ಗೌಡ್ರಿ, ಇಲ್ಲೇ ಅದಲ್ರಿ ನಮ್ಮ ಹಳೆ ಮಟ್ಟ.
ಏ ಇಳಿಯೋ, ನಾವು ಫುಲ್ ಟೆನ್ಷನ್ ಆಗಿದೆ ನಡಿ.
ಹಾಂ ರೀ
ಬಾರಲಕ್ಕಪ್ಪ
ಕುಂಡ್ರಿ ಗೌಡ್ರಿ, ಇಲ್ಲೇ ಕುಂಡ್ರಿ.
ನೋಡ್ರು. ಏ ಅನಾಹುತ ಅವಮಾನ ಆಯ್ತು ನನಗ.
ನನಗ ಭಾಳ ಟೆನ್ಷನ್ ಐತ್ರಿ ಗೌಡ್ರ, ಏನ್ ಮಾಡ್ತೀರಿ?
ಅವನ ಏ ಇಷ್ಟೆಂದು ಅವಮಾನ ಆಗಿತ್ತಿಲ್ಲ ನನಗ.
ಎಲ್ಲ ಬರೋಬ್ಬರಿ ಹೊಡೆದ ಅಂದ್ರೆ ಮಾಲ ಬರೋಬ್ಬರಿ ಆಗ್ತದ ಹೇಳ್ರಿ.
ಪ್ರಶಾಂತಕ್ಕೆ ಮೆಚ್ಚಬೇಕು ನೋಡು.
ಹಾಂ ರೀ,
ಗೌಡ್ರ ನೀವು ಹೋಗೋಟಿಗೆ ಬರ್ತೀನಿ ಅಂದ್ರೆ ಬಂದೇ ಬಿಟ್ಟು ನೋಡು ಗಣ.
ಅಲ್ಲ ಬಂದೇ ಬಿಟ್ಟಲ್ರಿ ಇಲ್ಲೇ.
ಏ ಬಾ ಬಾ ಪ್ರಶಾಂತ್, ಇಲ್ಲೇ ಬಾ ಇಲ್ಲಿ.
ಬಂದ್ರಿ ಗೌಡ್ರ, ಬಂದ್ರಿ
ಹಾ ಪ್ರಶಾಂತ, ಏ ಲಕಪ್ಪ, ತೋರಿ ತೋರಿ ತೋರಿ, ಭಾಳ ಟೆನ್ಷನ್ ಆಗ್ಯದ ತೋರು ಇವತ್ತು.
ಗೌಡ್ರ. ನಿಮ್ಮಂದ್ರಿ
ಏ ಅದೇನೋ ತಿಳ್ಕೊಬೇಡ್ರಿ. ಏ ತೋ ಲಕಪ್ಪ ತೋ.
ನಮಗ ಒಂಜರ ಯಾಕೋ ಒಂಜರ ಇದು ಗೌಡ್ರ ಗೌಡ್ರ ಮುಂದೆ ಒಂದ್ ಜರ ಒಂದ್ ಜರ
ಏ ಏನ್ ಅದೇನ್ ತಿಳ್ಕೊಬೇಡ ತೋನಿ ತೋ. ಇವ್ ನೋಡು, ಇವು ಸ್ವಾಭಾವಿಕ ನೋಡು, ದೊಡ್ಡ ದೊಡ್ಡ ಪಾರ್ಟ್ಯಾಗ ಹೋಗಿರ್ತೇವ್, ಅಲ್ಲಿ ಸಣ್ಣವ್ರು ದೊಡ್ಡವ್ರು ಏನ್ ನೋಡ್ಕೊಳಲ್ಲ. ಏನ್ ಪ್ರಶಾಂತ, ನೀವೇನು ಟೆನ್ಷನ್ ತಗೋಬೇಡ್ರಿ, ಆರಾಮ್ ತೋರಿ, ಆರಾಮ್.
ನಿಮ್ ಹ್ಞೂ ರೀ,
ಈಗ ಇಟ್ಟು ಕುಡ್ರಿ, ಎಲ್ಲಾರು ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ಸೊಂಡ್ರಿ, ಧಾಬಾಕ್ ಅದು ಹೋಗೋದು ಬೇಡ, ಊಟ ಮಾಡೋಣ ತೋರಿ.
ನಿಮ್ಮ ಮುಂದೆ ಹೆಂಗತ್ತದ ಅದೇ ರೀ.
ಏ ತೋರ್ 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 ತೋರ್.
ಇಲ್ಲಿ ಇಲ್ಲಿ ತೋಳಂತ ಗೌಡ್ರ ಹಂಗೆ ಅಂತ ತಿಳ್ಕೊ.
ಏ ಸಮಾಧಾನ ಸಮಾಧಾನ ಪರ್ಸು, ಸಮಾಧಾನ ತೋರ್, ಸಮಾಧಾನ.
ಗೌಡ್ರು ಸಿಗರೇಟ್ ಏನು ಇಟ್ರ ಇಟ್ರ ಗೌಡ್ರ?
ಏ ಕುರ್ಸ ಎಲ್ಲ ಸಿಗರೇಟ್, ಏ ಲಕ್ಕಪ್ಪ ಸಿಗರೇಟ್ ಎಷ್ಟು ಈಗ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಸಿಗರೇಟ್ ಕೊಡಲ್ಲ ನಿನಗೆ?
ಹಾಂ ರೀ.
ಕುಡಿ, ಆರಾಮ್
ಗೌಡ್ರು
ತೋರಿ ತೋರಿ ಗೌಡ್ರ, ಸಿಗರೇಟ್ ತೋರಿ ಸಿಗರೇಟ್.
ಕೊಡು, ಕೊಡ್ರಿ, ಸಮಾಧಾನ ಕೊಡ್ರಿ. ಈಗ
ಇದಿಟ್ಟು ಸಿಗರೇಟ್ ಹಚ್ಚಿ ಕುಡಿತೇನೆ ರೀ ಗೌಡ್ರ, ತೋರಿ ಸಿಗರೇಟ್.
ಒಂದೇ ಮಾಡೋನು, ಈಗ ನನಗ ಭಾಳ ಅವಮಾನ ಐತು.
ಏ ಗೌಡ್ರ, ನಿಮಕ್ಕ ಭಾಳ ನಮಗ
ಏನ್ ನೀ ಹೊಡ್ಕೊಬೇಡ ಮರ, ನೀ ಹೊಡ್ಕೊಂಡು ಹೊಡ್ಕೊಂಡು ನಾನು ಸಾಕು ಮಾಡ್ತಿ ಮರ. ಏ ಲಕ್ಕಪ್ಪ ನೋಡು, ಪ್ರಶಾಂತ್ ನನ್ನ ಮ್ಯಾಗ ಕಂಡಾಪಟಿ ಅಭಿಮಾನ ಇಟ್ಟಾನ ನೋಡು.
ನಾನು ಇದ್ದಿಲ್ರಿ ಗೌಡ್ರ, ರಾಯರ್ ಇಲ್ರಿ ರೀ ಬ್ಯಾಗ.
ನೀನು ಇದ್ದಿ, ಅವ ಏನಂದ್ ಒಂದೇ ಮಾತಂದ, ಗೌಡ್ರ ಬೆಂಕಿ ಲತಾ
ಹಾಂ ರೀ,
ಬೇಕ್
ಬೆಂಕಿ ಲತಾ ಬೇಕು, ನಮ್ಮೂರಾಗ ಡ್ಯಾನ್ಸ್ ಮಾಡಬೇಕು
ಲತಾ
ಮಾಡ್ಬೇಕ್ರಿ ಗೌಡ್ರ, ಮಾಡ್ಬೇಕ್ರಿ
ಅಟ್ಟೆ.
ಗೌಡ್ರ. ಒಂದ್ ವೇಳೆ ತಪ್ಪು ಗೌಡ್ರ, ನಿಮ್ ಹೆಣ ಮುಂದಕ್ಕಾಗಲ್ಲ. ಬೆಂಕಿ ಲತಾ ಕುಮ್ಲಿ ಕಷ್ಟ.
ಆ ಅಟ್ ಮಾಡ್ರಿ, ನಾ ಕಣ್ ತುಂಬ ನೋಡ್ಬೇಕು.
ಹಾ ಹೋಗಿ
ಹಾ
ಗೌಡ್ರ.
ಹೋಗೇ ಬಿಟ್ಟಿರ್ತಾರೆ, ಎಲ್ಲಿ ನೋಡ್ತೀರಿ?
ಆಯ್ತ್ರಿ, ಇಂಡಿ ಹೋರ್ ನೋಡಿ
ಇಂಡಿಗೆ ಕಟೌಟ್ ಮಾಡ್ಸೋಣ.
ಕಟೌಟ್ ಮಾಡ್ಸದ ಮಾಡ್ಸದ್ರಿ ಇವತ್ತು ಭಾಳ ಟೆನ್ಷನ್ ಆಗ್ಯದ ಇವತ್ತು.
ಮಾಡ್ಸದೆ
ಪ್ರಶಾಂತ್ ಆಟ ಮಾಡು.
ಅಷ್ಟೇ ಮಾಡಲ್ಲ.
ಏ ಒಂದ್ ಕೆಲಸ ಮಾಡ, ಈಗ ಫಸ್ಟ್ ಕ್ಲಾಸ್ ಊಟ ಮಾಡಣ್ರಿ.
ಹಾಂ,
ಎಲ್ಲಿ ಊಟ ಮಾಡಿ ಏನಾರ ನಾ ಹೇಳ್ತೀನಿ, ಡಿ ಜೆದವ್ರಿಗೆ ಹೆಸರು ಕೊಟ್ಟು ಬರ್ಬಿಡ.
ಹಾಂ ರೀ ಹಾಂ ರೀ
ಇವ್ರಿಗೆ ಹೇಳನ್ರಿ ಅಲ್ಲಿ ಮೇಲ್ದವ್ರಿಗೆ, ಇಲ್ಲಾಂದ್ರೆ ಲಕ್ಷಣ ಪಾಂಡವಣ್ಣ
ಆಮೇಲೆ
ಹಾಂ ರೀ.
ಹೇಳ.
ಹಾ ಲಕ್ಷಣ ಪಾಂಡುದು ಹೇಳ, ಭಾರಿ ಬಾರಸದ.
ಏ ಭಾರಿ ಭಾರಿ ಅದ್ರಿ ಡಾಲ್ಬಿ ಇಲ್ಲ
ಹಾ
ಅವನ್ ಭಾರಿ ಅದ.
ಚಳ್ಪಾಂಡು.
ಇಲ್ಲ,
ಬೆಂಕಿ ಲತ್ತ ಬೇಕು ಮಗನ, ಬೆಂಕಿ ಲತ್ತ ನಿನಗೆ. ಇದಿಟ್ಟು ಅದಮ್ ಇದಿಟ್ಟು ಇಳಿಸ್ತ ಒಳಗ, ಅಲ್ಲಿಂದ ಬೆಂಕಿ ಲತ್ತ ತಂದು ಕೊಡ್ತಾನೆ. ಬೆಂಕಿ ಲತ್ತ ತರಲ್ಲ ಮಗನ, ನಿನ್ನ ಮನೆ ಬೆಂಕಿನೇ ಹಚ್ತಾನು. ಎದಕ್ಕಿದ್ದೇವೆ ನಾವು ಗೊತ್ತದ, ನಮ್ದು ಧಾರಾಳತಿ ಮಗ ಮಾಡ್ದಾಮ ಇದು ತಿಳಿಸ್ತಾನ.
ಏ ಕರೆಕ್ಟ್ ಕರೆಕ್ಟ್. ಎಂತ ಪುಕ್ ಸುಳಿ ಮಗನಿಗೆ ಅದಕ್ಕೂ ಬೆಂಕಿ ಲತ ಓಡಿ ಬಂದು ಕಾರ್ ಹತ್ತಿ ತರಬಲಾರ್ದೆ ಹೊಂಟಿದವು ಅವನ ಪೊಕ್ಕು ಸುಳಿ ಮಗ ಒಯ್ದು.
ಹೌದೌದು, ಮಾಪಕ್ಕನು ಪ್ರಶಾಂತ ಓಡ್ಕೋತ ಬಂದು ಗಾಡಿ ಹರ್ದಿಲ್ಲ.
ವರ್ಷ ಅಂತದಲ್ಲೋ ಪೊಕ್ಕು ಸುಳಿ ಮಗ, ನೀರೇ ಪುಕ್ಕಿದೆ ಮೊದಲ.
ಹಾ ಏ ಯಾಕಡೆ ಗೌಡಗ
ಕಾರ್ ಹೊಡೆಯವ್ ನೀ ಏನವ ಓಡಿ ಬಂದು ಕಾರ್ ಚಾಲು ಮಾಡದ ಅವ.
ಏ ಪ ಲಕ್ಕಪ್ಪ ಹಿಂಗಾಕೊತ್ತಮ್ಮ. ಏ ಗೌರ್ ಗೌಡ್ರು ಜರ ಮರ್ಯಾದಿರ್ಲಿ.
ಅಲ್ಲ ಗೌಡ,
ಪ್ರಶಾಂತ, ಏನ್ ಮಾತಾಡ್ಲಕತ್ತಿದ್ಯೋ? ಅಲ್ಲಿರ್ತದ ಅದಿಟ್ಟು ಮುಂದಿನ ಅಲ್ಲೇ ಬಿಡು.
ಗೌಡ್ರ
ಹ್ಯಾಂಗೋ ಏ ಪ್ರಶಾಂತ,
ಗೌಡ್ರ ನಂದ್ರು ಖಲಾಸ್ ಐತ್ರಿ.
ಹ್ಮ್
ಹನ್ನೊಂದು ದರ್ಶನ ರೀ.
ಸಾಕಲ್ಲಕ್ಕಪ್ಪ, ಸಾಕಪ್ಪ ಸಾಕು,
ಅವ್ ಕೂಡ ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ಕೂಡ್ರಿ ಗೌಡ್ರ, ಹೋದ್ರಿ ಹನ್ನೊಂದು
ಬೇಡ ಬೇಡ. ಇದಕ್ಕೆ ದೊಡ್ಡ ಮರ್ಯಾದೆ ಕೊಟ್ರಿ, ಇನ್ನೊಂದ್ ತರ್ಸಿದ್ರೆ ನನಗೆ ಮೆಟ್ ಮೆಟ್ಲೆ ಹೊಡೆದು ಹೋಗ್ತೀರಪ್ಪ. ನೀವು ಮನೆಗೆ ಹೋರಿ ಹೋರಿ ಸಾಕು.
ನಮ್ಮ ಗೌಡ್ರ ಇದ್ರಿ ಗೌಡ್ರ.
ಏ ಲಕ್ಕಪ್ಪ, ಇದು ಸಾಕು.
ಹ್ಞೂ ರೀ ಗೌಡ್ರ,
ಇದು ಮರ್ಯಾದೆ ಕೊಟ್ರಿ ನನಗೆ, ಇದು ಒಂದೊಂದೇ ಕುಡುದು ಇನ್ನೊಂದು ಕುಡ್ಸಿದ್ರೆ ನನಗೆ ಮೆಟ್ ಮೆಟ್ಲೇನೆ ಹೊಡೆದು ಹೋಗ್ತೀರಿ. ಏ ಅವ ನೋಡು ಯಾವ ಮಾತಾಡ್ದ, ಅಲ್ಲತ್ರ ನನ್ನ ಗೌಡ ತಾನು ಹ್ಯಾಂಗೋ ಲಕ್ಕಪ್ಪ.
ಏನು ತಿಳಂಗಿಲ್ಲ ಬಿಡ್ರಿ ಗೌಡ್ರ, ನಿಷೇಧಾಗ ಅಂದಿರ್ತದೆ.
ಹಾ ಆಯ್ತಾಯ್ತು ಲಕ್ಕಪ್ಪ, ಒಂದ್ ಕೆಲಸ ಮಾಡು, ಏನು ನೀ ಹೋಗ್ಬಿಡು.
ಹೋಲ್ ಬಿಡ್ರಿ, ಏನು ಮಾಡ್ತೀರಿ ಗೌಡ್ರ? ಹಾಂ ಹಾಂ ರೀ ಗೌಡ್ರ, ಹಾಂ ರೀ.
ಏ ಪ್ರಶಾಂತ, ನೀನು ಹೋಗ.
ಆಯ್ತು ನಡೀರಿ ಗೌಡ್ರ.
ಏ ಸೊಕ ಸೊಕ ಓ, ನೀನ್ ಹೆಂಡತಿ ಟೆನ್ಷನ್ ದೂರ ಮಾಡ್ದೋ, ನೀನು ಮತ್ತೂ ಮಾಡ್ದೋ ಹೋಗು.
ಹಾಂ ರೀ.
ಪ್ರಶಾಂತ ನೋಡು, ಅವನು ಲಕ್ಕಪ್ಪನ ಹೋದ, ನನ್ನ ಮನೆ ಇಲ್ಲಿ ಸರಿಯಾದ ನಾವು ಹೋತ ಏನು, ನೀನು ಹೋಗ್ಬಿಡಪ್ಪ, ಹೋಗ್ಬಿಡು. ಹಾ ಹೋಗ್ಬಿಡು ಸಾವಕಾಶ. ಮತ್ತೆ ಕೂತಿ.
ಏನ್ ಹೋಗತ್ತೆ ಏನ್ ಹೋಗತ್ತಿ? ಒಂದರೆ ನ್ಯಾಯ ಶುದ್ಧ ಮಾಡ್ತಿ ಮಳ ಸುಳ ಮಗನ.
ಏ ಪ್ರಶಾಂತ, ಏನು ಮಾತಾಡೋದು?
ಏನ್ ಮಾತಾಡ್ಬೇಕು? ಅದೇ ಅದೇ ಮಾತಾಡ್ಲತ್ತಿದ.
ಪ್ರಶಾಂತ, ನಿನ್ನ ಭಾಳ ಆಗಿದೇನು?
ಭಾಳ ಆಗಲಕ್ಕ ಕಮ್ಮಗಲಕ್ಕ ಅದೇ ಕೇಳ್ತೀನಿ.
ಏ ಪ್ರಶಾಂತ, ತಪ್ಪು ಮಾತಾಡ್ಬೇಡ ಅಪ್ಪಿ. ಈಗ ಏ ಲಕ್ಕಪ್ಪ,
ಏ ಇದು ಒಂದರೆ ನ್ಯಾಯ ಶುದ್ಧ ಒಂದ್ ಊರಾಗ ಈ ಊರಾಗ ಸುಮ್ಮನೆ ನಾವು ನಿನ್ನ ಹವಾ ಎಬ್ಬಿಸಿದೇವ ಅಂದ್ರೆ ಬೇರೆ ಊರಾಗ ಹೆಂಗ ಹೆಂಗಸ ಮೆಟ್ಟಿಲು ಹೊಡೆದಿಲ್ಲ ನಿನಗಿಲ್ಲ.
ಏ ಪ್ರಶಾಂತ, ನಂದೇ ಕುಡ್ದು ನನಗೆ ಹೊಳಿ ಬೀಳೋದು
ಏ ಯಾರಾಗಿರ್ಲಕ್ಕ ನಿಜ ನಂಗಾಗ್ಯದ. ನೀ ಅದೇನು ಕೇಳ್ತಿ?
ಅಲ್ಲತಮ್ಮ, ಇಟ್ಟತನ ಗೌಡ ಗೌಡ ಅಂದು ಈಗ ನನಗೆ ಇದ್ರ ಮ್ಯಾಗ ಕುಂಡ್ಸ್ಲಾಕತ್ತಿ ಹ್ಯಾಂಗ ಹೋತಮ್ಮ?
ಏ ಇದ್ರ ಮ್ಯಾಗ ಅಟ್ಟೆ ಅಲ್ಲ, ಇನ್ನ ಬೇರೆದ್ರ ಮ್ಯಾಗ ಕುಂಡ್ರಸ್ತ ನಿನಗ. ಜಾಗ ಜಾಗ ಸಿಗಲ್ಲಾಗ್ಯದ ಅದು, ಸಿಗಲ್ಲ ಕುಂಡ್ರಸ್ತ.
ಪ್ರಶಾಂತ, ತಪ್ಪು ಮಾತಾಡ್ಬೇಡಪ್ಪ. ನೋಡು, ನೀ ನನಗೆ ಎಷ್ಟು ಮರ್ಯಾದೆ ಕೊಟ್ಟು ಹೋಗಿ ಬರುತ್ತನ, ನೀ ಹಿಂಗ್ಯಾಂಗ ಮಾತಾಡ್ಲಕತ್ತಿ? ಆತಮ್ಮ ಪ್ರಶಾಂತ, ಏ ನೀ ಹಿಂಗೆ ಗೊತ್ತಿಲ್ಲ ಮಾತಾಡ್ಬೇಡಪ್ಪ, ನಾವು ಗೊತ್ತು.
ಏ ಕುಂಡ್ರು ಮಗನ, ನಿನಗೆ ಇಟ್ಟಕ್ಕೆ ಬಡ್ಕೋತೀನಿ ಏ ಮಗನ.
ಏ ಪ್ರಶಾಂತ, ಏ ಪ್ರಶಾಂತ, ಪ್ರಶಾಂತ, ಏ ಪ್ರಶಾಂತ.
ಆ ಗೌಡತ್ ಮಗ ಗೌಡ ಅಲ್ಲ ಒಂದರ ನ್ಯಾಯ ಸುದ್ದಿ ಮಾಡ್ತಿ ಮರಳು ಸುಳ್ಳೆ ಮಗನ.
ಪ್ರಶಾಂತ ತಪ್ಪಾತು ಪ್ರಶಾಂತ.
ಮತ್ತೆ ಈ ಸುಳ್ಳೆ ಮಗನ ಬ್ಯಾಂಕ್ ಇಲ್ಲ ಹೀಗೆ ಕುಡ್ದಾಗ ಕುಡಿಸ್ರಕ್ ತರಬೇಕತ್ತ, ಎಂಡ ಕಟೋಟ್ ನಿಲ್ಲಿಸ್ಬೇಕತ್ತ.
ಏ ಪ್ರಶಾಂತ,
ಶ್ರದ್ ಶ್ರದ್ಧಾಂಜಲಿ ಮಾಡೋದು ಹಾಕಸ್ತ ಮಗನ ಎಂಡಿ ಊರು ತುಂಬ.
ಏ
ಹ್ಮ್ ಗೌಡ.
ಪ್ರಶಾಂತ, ಪ್ರಶಾಂತ, ಅವನು ಹೊಡೆದ ಏನ್ ನನಗೇನು ಮನಗಿಸದ? ಏ ತಮ್ಮ, ಏ.